ಆಟ ಪಾಠ, ಪಾಠ ಆಟ ಇಲ್ಲ ಅಂತೀರೇನ್ರಿ ಯಾರ? ಆಟ ಪಾಠ ಅಂತಿರೋ, ಪಾಠ ಆಟ ಅಂತಿರೋ? ಅಂದ್ರೆ ಆಟಕ್ಕ ಮೊದಲನೇ ಸ್ಥಾನ ಅಂತ.
ಮನಸ್ಸು ಗೆದ್ದ ಅತ್ಯದ್ಭುತ ದೈಹಿಕ ಶಿಕ್ಷಕ, ನಮ್ಮೆಲ್ಲರ ಗುರು ಸಿ ಕೆ ಚೆನ್ನಾರವರು.
ಈ ಮಟ್ಟದ ಒಂದು ಕ್ರೀಡೆ ಬರೋದಕ್ಕೆ ಕಾರಣ ಶ್ರೀಯುತ ಸಿ ಕೆ ಚರಾಳ ಗುರುಗಳು. ಅವರ ಈ ಎಲ್ಲ ಶ್ರಮವನ್ನು ಪರಿಗಣಿಸಿ ಕಡೆ ಸರ್ಕಾರ ಅವರ ಅರ್ಜುನ ಪ್ರಶಸ್ತಿಯನ್ನ ಕೊಡಮಾಡಬೇಕಂತೇಳಿ ಗ್ರಾಮಸ್ಥರ ಪರವಾಗಿ ಅವರಲ್ಲಿ ಎಲ್ಲರ ಬಗ್ಗೆ ಒತ್ತಾಯವನ್ನ ಮಾಡ್ತಾರೆ.
ದೇಹ ಕಟ್ಟಿ ದೇಶ ಕಟ್ಟು ಎಂಬ ನಾಣ್ಣುಡಿಯಂತೆ ಅಪ್ಪಟ ದೇಸಿ ಕ್ರೀಡೆಯಾಗಿರುವ ಈ ಮಲ್ಲಕಂಬ ಈಗ ಶಾಲಾ ಕ್ರೀಡಾಕೂಟದಲ್ಲಿ ಸೇರ್ಪಡೆಯಾಗಿದೆ. ಅಷ್ಟೇ ಅಲ್ಲ, ಇದೇ ಮೊದಲ ಬಾರಿಗೆ ಸರ್ಕಾರಿ ಶಾಲೆಯ ಹದಿನಾಲ್ಕರಿಂದ ಹದಿನೇಳು ವರ್ಷದ ಬಾಲಕ ಬಾಲಕಿಯರ ರಾಜ್ಯ ಮಟ್ಟದ ಈ ಮಲ್ಲಕಂಬ ಪಂದ್ಯಾವಳಿ ಬಾಗಲಕೋಟೆ ಜಿಲ್ಲೆಯ ತುಳಸಿಗೇರಿ ಗ್ರಾಮದಲ್ಲಿ ನಡೀತಾ ಇದೆ. ಈ ಒಂದು ಪಂದ್ಯಾವಳಿಯಲ್ಲಿ ಸುಮಾರು ರಾಜ್ಯದ ಹದಿನೆಂಟು ಜಿಲ್ಲೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಭಾಗವಹಿಸಿದ್ದು ಇವಾಗ ಮೈದಾನಕ್ಕೆ ಆಗಮಿಸ್ತಾ ಇದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಈ ಒಂದು ರಾಜ್ಯ ಮಟ್ಟದ ಮಲ್ಲಕಂಬ ಪಂದ್ಯಾವಳಿಯನ್ನು ಮಾನ್ಯ ಶಾಸಕರು ಹಾಗೂ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರು ಜೊತೆಗೆ ಈ ಗ್ರಾಮದ ಕ್ರೀಡಾಪಟುಗಳು ಹಾಗೂ ಗಣ್ಯಾತ ಗಣ್ಯರಿಂದ ಈ ಒಂದು ಪಂದ್ಯಾವಳಿ ಉದ್ಘಾಟನೆಗೊಳ್ತಾ ಇದೆ.
ವೀಕ್ಷಿಸಬೇಕು. ದಯವಿಟ್ಟು ಕ್ರೀಡಾಪಟುಗಳು ಒನ್ ಆರ್ಮ್ ಡಿಸ್ಟೆನ್ಸ್ ಅನ್ನು ತೆಗೆದುಕೊಂಡು ತಮ್ಮ ತಂಡದ ಸರಿ ಲೈನ್ ಅನ್ನು ಸರಿಪಡಿಸಿಕೊಳ್ಬೇಕು. ಎಲ್ಲಾ ಕ್ರೀಡಾಪಟುಗಳು, ಎಲ್ಲಾ ಜಿಲ್ಲೆಯ ತಂಡದ ಕ್ರೀಡಾಪಟುಗಳಲ್ಲಿ ವಿನಂತಿ, ದಯವಿಟ್ಟು ಒನ್ ಆರ್ಮ್ ಡಿಸ್ಟೆನ್ಸ್ ಅನ್ನು ತಗೊಂಡು ನಿಮ್ಮ ತಂಡದ ಲೈನ್ ಅನ್ನು ಸರಿಪಡಿಸಿಕೊಳ್ಳಿ.
ಭಾರತಿ ಎಷ್ಟು ಬರ್ತಾ ಇದೆ?
ಈಗ ವೇದಿಕೆಗೆ ಗಣ್ಯರು ಆಗಮಿಸ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮವನ್ನ ನಮ್ಮ ಮಾಳಿ ಸರ್ ನೆರವೇರಿಸಿಕೊಡ್ಬೇಕು. ಈ ಒಂದು ಹಿರಿಯ ಕ್ರೀಡಾಪಟುಗಳನ್ನ ತಾವೆಲ್ಲರೂ ಪ್ರೋತ್ಸಾಹಿಸಬೇಕು. ಅದೇ ರೀತಿಯಾಗಿ ಹತ್ತೊಂಬತ್ತು ತೊಂಬತ್ತೈದರಲ್ಲಿ ಒಂದೂರು ಕೆಜಿ ಭಾರದ ಚೀಲವನ್ನ ಬಂಡಿಯ ಗಾಲಿ ಮೇಲೆ ನಿಂತು ಎತ್ತಿರುವಂತಹ ಅರವಿಂದ್ ಅವರು ಇವತ್ತಿನ ಒಂದು ಕ್ರೀಡಾ ಜ್ಯೋತಿಯನ್ನ ಹೊತ್ತಿದ್ದಾರೆ. ಈಗ ಗಣ್ಯರಿಗೆ ಕ್ರೀಡಾ ಜ್ಯೋತಿಯನ್ನ ಹಸ್ತಾಂತರಿಸ್ತಾ ಇದ್ದಾರೆ.
ತುಳಸಿಗೆರೆಯ ಪಿಕೆಪಿಎಸ್ನ ಅಧ್ಯಕ್ಷರಾದಂತಹ ವೆಂಕಣ್ಣ ಗಾಂಧಿ ಅವರು ಆದಷ್ಟು ವೇದಿಕೆ ಸಮೀಪ ಆಗಮಿಸಬೇಕು. ಪಿಕೆಪಿಎಸ್ನ ಅಧ್ಯಕ್ಷರು ವೆಂಕಣ್ಣ.
ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಬಾಗಲಕೋಟೆ ರಾಜ್ಯ ಮಟ್ಟದ ಮಲ್ಲಕಂಬ ಕ್ರೀಡಾಕೂಟದ ಒಂದು ಒಳ್ಳೆಯ ಉದ್ಘಾಟನೆ ನಡೀತಾ ಇದೆ. ಇಲ್ಲಿ
ಸಂದೇಶವನ್ನ ನೀಡಬೇಕು. ಕ್ರೀಡಾ ಕ್ರೀಡಾ ಧ್ವಜ ನಿರಂತರವಾಗಿ ಹಾರಾಡಲಿ, ಆ ಆಗಸದತ್ತರದಲ್ಲಿ ಹಾರಾಡುವ ಧ್ವಜದಂತೆ ಕ್ರೀಡಾ ಮನಸ್ಸುಗಳ ಹಚ್ಚೆಸರ ಒಂದು ನಡೆ ನಡೆಯಲಿ ಎಂಬ ದಿವ್ಯ ಸಂದೇಶವನ್ನ ನೀಡ್ತಾ ಇದ್ದಾರೆ.
ತುಳಸಿಗಿರಿ, ಅದಕ್ಕ ತುಳಸಿಗಿರಿಯ ರೀತಿಯೊಳಗ ನೀವು ಕ್ರೀಡೆಗೆ ಪ್ರೋತ್ಸಾಹ ಕೊಟ್ಟಿದ್ದೀರಿ, ಕ್ರೀಡೆಯನ್ನು ಬೆಳೆಸಿದಿರಿ. ಸಾಕಷ್ಟು ಕ್ರೀಡಾಪಟುಗಳು ಕುಸ್ತಿ ಇರಬಹುದು, ಮಲ್ಲಕಂಬ ಇರಬಹುದು, ಕಬಡ್ಡಿ ಇರಬಹುದು, ಪಾರಿಜಾತ ಇರಬಹುದು, ಎಲ್ಲವನ್ನು ಸಹಿತ ಬರೇ ಆಡ್ಲಿಲ್ಲ, ರಾಜ್ಯ ಮಟ್ಟದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಈ ಊರಿನ ಹೆಸರು ಒಯ್ಯಲಿಕ್ಕೆ ನೀವೆಲ್ಲರೂ ಕಾರಣೀಭೂತರು ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಮಾಡ್ತೀನಿ ನಾನು. ಅದಕ್ಕ ಮನುಷ್ಯನ ಆರೋಗ್ಯ ಪ್ರಥಮ ಅನ್ನುವಂತಹದ್ದನ್ನ ಮುದ್ದು ಮಕ್ಕಳಲ್ಲಿ ಹೇಳುವುದ್ರ ಮುಖಾಂತರ ನಂತರ ಪಾಠ ಅನ್ನುವಂಥದ್ದನ್ನು ತಿಳ್ಕೊಡಿ. ಎರಡೂ ಬೇಕು, ಆಟ ಪಾಠ. ಪಾಠ ಆಟ ಇಲ್ಲ ಅಂತೀರೇನ್ರಿ ಯಾರ? ಆಟ ಪಾಠ ಅಂತಿರೋ, ಪಾಠ ಆಟ ಅಂತಿರೋ? ಅಂದ್ರೆ ಆಟಕ್ಕ ಮೊದಲೇ ಸ್ಥಾನ ಅಂತ.
ಆ ರೀತಿಯೊಳಗೆ ಇವತ್ತು ಮಕ್ಕಳು ಹದಿನೈದು ಜಿಲ್ಲೆಗಳಿಂದ ಮಕ್ಕಳು ಬಂದಿದ್ದಾರೆ. ಪ್ರದರ್ಶನವನ್ನು ಸಹಿತ ಕೊಂಡ್ಕೊಂಡು ನೋಡಿ ನೋಡಿದ್ರೆ ಕಣ್ಣಾರೆ ನೋಡಿದರೆ ನಾಳಿನ ದಿವಸ ಒಳ್ಳೆಯ ಪ್ರದರ್ಶನ ನಿಮ್ಮಿಂದ ಆಗಲಿ. ಈ ಊರಿನ ಜನರಷ್ಟೇ ಇಲ್ಲ, ಬೇರೆ ಬೇರೆ ಭಾಗದಿಂದ ಬರುವಂತ ಕ್ರೀಡಾಪಟುಗಳು ಪ್ರೋತ್ಸಾಹ ನೀಡಲಿಕ್ಕೆ, ಆನಂದ ಪಡ್ಕೊಳ್ಳಿಕ್ಕೆ ಏನ್ ಬರ್ತಾರೆ ಅವರೆಲ್ಲರೂ ನಿಮ್ಮ ಕಾಂಪಿಟೇಷನ್ ಮುಖಾಂತರ ಅವರಿಗೆ ಪ್ರದರ್ಶನ ಮಾಡಿ ತೋರಿಸ್.
ಪ್ರದರ್ಶನ ಮಾಡುತ್ತಿದ್ದಾರೆ. ಮೈಸೂರು ಜಿಲ್ಲೆಯಿಂದ ಎರಡು ಸ್ಕೂಲ್ಗಳು ಭಾಗವಹಿಸಿರುತ್ತವೆ. ಒಂದು ಸುತ್ತೂರು ಮಠದಿಂದ ಮತ್ತು ಶಕ್ತಿಧಾಮ ಸ್ಕೂಲಿಂದ ಭಾಗವಹಿಸಿರುತ್ತಾರೆ ವಿದ್ಯಾರ್ಥಿಗಳು.
ಈ ಮೊದಲ ಬಾರಿಗೆ ನಡೆದಂಥ ರಾಜ್ಯ ಮಟ್ಟದ S G F I mallakanba competition ತುಂಬ ಆರ್ಗನೈ ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. ಅದಕ್ಕೆ ನಾನು ತುಂಬ ಆಭಾರಿ. ಈ ಥರ ಆರ್ಗನೈಸ್ ಮಾಡ್ತಾರೆ ಅಂತ ನಾವು ಅಂದ್ಕೊಂಡಿರಲಿಲ್ಲ. ನಾನು ಇಟ್ಕೊಂಡಿರೋ ಎಕ್ಸ್ಪೆಕ್ಟೇಷನ್ಗಿಂತನೂ ಜಾಸ್ತಿ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. ಹೀಗೆ ಈ ಮಲ್ಲಕಂಬ ಬೆಳೀಲಿ ಅಂತ ನಮ್ಮ ಆಸೆ.
ತಮ್ಮ
ಹಾಂ, ತೊಂಬತ್ತು ಸೆಕೆಂಡ್ ಸರ್, ಒಂದೂವರೆ ನಿಮಿಷ.
ತೊಂಬತ್ತು ಸೆಕೆಂಡದಲ್ಲಿ ಮತ್ತು ಕೋಲ್ ಮಲ್ಕಂಬದ ಅದರಲ್ಲಿ ಯಾವ್ಯಾವ ಥರ ಭಂಗಿಯನ್ನು ಮಾಡೋದು?
ಭಂಗಿ, ದಸರಂಗು, ಗುರುಪಕಡು, ವೀರಭದ್ರಾಸನ, ಹ್ಯಾಂಡ್ ಸ್ಟ್ಯಾಂಡ್, ಅಲ್ಲಿ ತುಂಬ ಆಸನಗಳಿದಾವೆ ಸರ್. ಅದ್ರ ಮೇಲೆ ಅದಕ್ಕೂ ಒಂದೂವರೆ ನಿಮಿಷ ಸರ್, ತೊಂಬತ್ತು ಸೆಕೆಂಡ್.
ಅದಕ್ಕೆ ಎಷ್ಟು ನಿಮಿಷ ಸೆಕೆಂಡ್ ಕಾಲಾವಧಿ? ಅದಕ್ಕೂ ಒಂದೂವರೆ ನಿಮಿಷ ಕಾಲಾವಧಿ. ತೊಂಬತ್ತು ಸೆಕೆಂಡದಲ್ಲಿ ಎಲ್ಲ ಭಂಗಿಗಳನ್ನು ಮಾಡೋದು.
ಹಾಂ, ಟೋಟಲ್ ಹತ್ತು ಮಾರ್ಕ್ಸ್ ಇರುತ್ತೆ ಸರ್, ಅದು ಡಿವೈಡ್ ಆಗುತ್ತೆ.
ಈ ನೆಲದಲ್ಲೇ ಸ ಮಾಡಲು ಕಷ್ಟ ಆಗುವಂಥ ಭಂಗಿಗಳನ್ನು ಈ ಥರ ಯಾವ ಥರ ಪ್ರಾಕ್ಟೀಸ್ ಮಾಡಿರ್ತೀರಿ?
ಹಾಂ ಸರ್. ಹಾಗೆ ಮಾಡೋದು ಡೈಲಿ ಬೆಳಗ್ಗೆ ಒಂದು ಮತ್ತು ಸಾಯಂಕಾಲ ಎರಡು ಹೊತ್ತು ಪ್ರಾಕ್ಟೀಸ್ ಮಾಡೋದ್ರಿಂದ ಹುಡುಗರು ಪ್ರಾಕ್ಟೀಸ್ ಆಗ್ತದೆ.
ಧನ್ಯವಾದಗಳು.
Thank you.
Ramanagara ನಂತರ ಮೈಸೂರು ಜಿಲ್ಲೆ ಇದೆ. ರಾಮನಗರ ನಂತರ ಮೈಸೂರು ಜಿಲ್ಲೆ. ಮೈಸೂರು ಜಿಲ್ಲೆ ಒಳಗ್ ಬರ್ತಾ ಇದೆ. ಅಲ್ಲೇ ನಮ್ಮ ಬಾಲಕಿಯರು, ಅಲ್ಲೇ ಪುಷ್ಪ ಎರಚುವ ಬಾಲಕಿಯರು ರೆಡಿ ಇರಬೇಕು. ಮೈಸೂರು ತಂಡ ಒಳಗ್ ಬರ್ತಾ ಇದೆ.
ನಾನು ಸೋಮಶೇಖರ್ ಕೊಡ್ಲಿ, ಮಲ್ಲಕಂಬ ಫೆಡರೇಷನ್ ಆಫ್ ಇಂಡಿಯಾದ ಉಪಾಧ್ಯಕ್ಷ ಹಾಗೂ ಕರ್ನಾಟಕ ಅಮೇಚೂರ್ ಮಲ್ಲಕಂಬ ಕಾರ್ಯದರ್ಶಿನೂ ಹೌದು. ಈ ಮಲ್ಲಕಂಬ ಅಂತಕ್ಕಂಥದ್ದು ಒಂದು ಅತ್ಯದ್ಭುತವಾದಂಥ ಕ್ರೀಡೆ, ಅದು ಭಾರತೀಯ ಕ್ರೀಡೆ. ಎಲ್ಲ ಅಂಗಗಳಿಗೂ ದೇಶೀಯ ಕ್ರೀಡೆನೂ ಹೌದು.
ಇನ್ನ ಹದಿನಾಲ್ಕು ವರ್ಷದೊಳಗಿನ ಬಾಲಕರ ಧಾರವಾಡ ತಂಡ ರೆಡಿಯಲ್ಲಿರ್ಬೇಕು.
ತಲೆಯಿಂದ ಕಾಲಿನ ಹೆಬ್ಬ ಹೆಬ್ಬೆರಳಿನವರೆಗೂ ವ್ಯಾಯಾಮ ಕೊಡ್ತಕ್ಕಂಥ ಒಂದು ಯಾವುದಾದ್ರೂ ಕ್ರೀಡೆ ಇದ್ದರೆ ಅದು mallakhamb.
Boys under fourteen Dharwad team ready before.
ಇದಕ್ಕೆ ವಿಶೇಷವಾಗಿ ಏನು ಅಂತ ಹೇಳಿದರೆ ಮನುಷ್ಯನ ಚಾಕಚಕ್ಯತೆ, ಫ್ಲೆಕ್ಸಿಬಿಲಿಟಿ, ಸ್ಟ್ರೆಂತು ಇವನ್ನೆಲ್ಲ ಮೈಗೂಡಿಸಿಕೊಂಡ ಈ ಅದ್ಭುತವಾದಂಥ ಕ್ರೀಡೆ ತುಳಸಿಗೆರೆಯಲ್ಲಿ ನಡೀತಿರ್ತಕ್ಕಂಥದ್ದು ವಿಶೇಷ.
Hello, ಮತ್ತೊಮ್ಮೆ ಧಾರವಾಡ ತಂಡಕ್ಕೆ ನಾನು ಸೂಚನೆ ಕೊಡ್ತಾ ಇದ್ದೀನಿ, ತಯಾರಲ್ಲಿರ್ಬೇಕು, ತಯಾರಲ್ಲಿರ್ಬೇಕು. I D card ಅನ್ನು ಇಲ್ಲೇ ಪರಿಶೀಲನೆ ಮಾಡಿಕೊಳ್ಬೇಕು. ವಿಜಯಪುರ ತಂಡ, ಬಾಲಕಿಯರ ವಿಜಯಪುರ ತಂಡ
ಈ ಕ್ರೀಡೆ ಇದುವರೆಗೂ ರಾಷ್ಟ್ರೀಯ ಮಟ್ಟದಲ್ಲಿ ಫೆಡರೇಷನ್ ಹಾಗೂ ಖೇಲೋ ಇಂಡಿಯಾ ಹಾಗೂ ಖೇಲೋ ಇಂಡಿಯಾ ಯೂನಿವರ್ಸಿಟಿ ಗೇಮ್ನಲ್ಲಿ ನಡೀತಾ ಇತ್ತು.
ಲಕ್ಷ್ಯ ಕೊಡಬೇಕು. ತರಬೇತಿದಾರರು ಹದಿನಾಲ್ಕು ವರ್ಷದೊಳಗಿನ ಬಾಲಕಿಯರ ತಂಡ ವಿಜಯಪುರ.
S G F I School Games Federation of ಇಂಡಿಯಾದ ಮೊದಲು ನಡೀತಕ್ಕಂಥ ಕ್ರೀಡೆ ಕರ್ನಾಟಕದಿಂದ ಈ ವರ್ಷ ಸೇರ್ಪಡೆಯಾಗಿದೆ.
ಈ ತರಬೇತಿದಾರರು ಮತ್ತು ಕ್ರೀಡಾಪಟುಗಳು ತಯಾರಲ್ಲಿರ್ಬೇಕು. I D ಕಾರ್ಡಿನ ಜೊತೆಗೆ ಅದೇ ರೀತಿ ಚಿಕ್ಕೋಡಿ ತಂಡ ಸಹಿತ ಹದಿನೇಳು ವರ್ಷದೊಳಗಿನ ಬಾಲಕರ ಚಿಕ್ಕೋಡಿ ತಂಡ ರೆಡಿ ಇರಬೇಕು.
ಆ ಸೇರ್ಪಡೆಯಾದಂಥ ಕ್ರೀಡೆ ಮ ಮೊಟ್ಟ ಮೊದಲನೇದಾಗಿ ನಡೀತಾ ಇರೋದು ಈ ತುಳಸಿರಿ ತುಳಸಿಗೆರೆ ಗ್ರಾಮದಲ್ಲಿ. ಈ ತುಳಸಿಗೆರೆಯ ಗ್ರಾಮದಲ್ಲಿ ನಡೀತಕ್ಕಂಥ ಕ್ರೀಡೆಯೊಳಗೆ ಹನ್ನೆರಡು ಹದಿನಾಲ್ಕು ವರ್ಷದ ಬಾಲಕರು, ಹದಿನಾಲ್ಕು ವರ್ಷದ ಬಾಲಕಿಯರು, ಹದಿನೇಳು ವರ್ಷದ ಬಾಲಕರು, ಹದಿನೇಳು ವರ್ಷದ ಬಾಲಕಿಯರು ಹಗ್ಗದ ಮಲ್ಕಂಬ ಹಾಗೂ ಪೋಲ್ ಮಲ್ಕಂಬ ಎರಡರಲ್ಲಿ ಈ ಪರ್ಫಾರ್ಮೆನ್ಸ್ ಮಾಡಿ ನಾಲ್ಕು ನಾಲ್ಕು ಜನರನ್ನ, ಅಂದ್ರೆ ಹದಿನಾಲ್ಕು ವರ್ಷದ ಹುಡುಗಿಯರು ನಾಲ್ಕು, ಹದಿನಾಲ್ಕು ವರ್ಷದ ಹುಡುಗರು ನಾಲ್ಕು, ಹದಿನೇಳು ವರ್ಷದ ಹುಡುಗರು ನಾಲ್ಕು, ಹದಿನೇಳು ವರ್ಷದ ಹುಡುಗಿಯರು ಸಹಿತ ನಾಲ್ಕು ಗುಂಪುಗಳನ್ನಾಗಿ ಮಾಡಿ ರಾಷ್ಟ್ರೀಯ ಮಟ್ಟದಲ್ಲಿ ನಡೀತಿರ್ತಕ್ಕಂಥ ಮುಂದಿನ ತಿಂಗಳು ಉಜ್ಜಯಿನಿಯಲ್ಲಿ ನಡೀತಾ ಇದೆ, ಮಧ್ಯಪ್ರದೇಶ ಉಜ್ಜಯಿನಿಯಲ್ಲಿ ನಡೀತಾ ಇದೆ.
ಅದೇ ರೀತಿ ಹದಿನೇಳು ವರ್ಷದೊಳಗಿನ ಬಾಲಕಿಯರ ದಾವಣಗೆರೆ ತಂಡ ರೆಡಿಯಲ್ಲಿರ್ಬೇಕು.
ಆ ಉಜ್ಜಯಿನಿಗೆ ಕಳಿಸ್ತಕ್ಕಂಥ ವ್ಯವಸ್ಥೆನ ಇಲ್ಲಿ ಹಮ್ಮಿಕೊಳ್ಳಲಾಗಿದೆ. ಗುಂಪು ಕ್ರೀಡೆ ಅಂದರೆ ನೀವು ಟೀಮ್ ಚಾಂಪಿಯನ್ಶಿಪ್ಪು ಪ್ಲಸ್ ಇಂಡಿವಿಜುವಲ್ ಚಾಂಪಿಯನ್ಶಿಪ್ನ ಇಲ್ಲಿ ತೆಗಿತಾ ಇದ್ದೀವಿ. ಅದರ ಜೊತೆ ಆಯ್ಕೆ ಪ್ರಕ್ರಿಯೆ ನಡೀತಾ ಇದೆ. ಹತ್ತೊಂಬತ್ತು ಮತ್ತು ಇಪ್ಪತ್ತು ಎರಡು ದಿವಸ ಇಲ್ಲೇ ಅಚ್ಚುಕಟ್ಟಾದಂಥ ಈ ತುಳಸಿಗೇರಿ ಗ್ರಾಮದ ಎಲ್ಲ ಹಿರಿಯರು, ಆ ಶಿಕ್ಷಕ ಬಂಧುಗಳು, ಊರಿನ ಎಲ್ಲ ನಾಗರಿಕರು ನಿಂತು ಅಚ್ಚುಕಟ್ಟಾದಂಥ ವ್ಯವಸ್ಥೆಯನ್ನು ಮಾಡಿ ಎರಡು ದಿನಗಳವರೆಗೆ ಊಟ, ವಸತಿ, ತಿಂಡಿ ಎಲ್ಲ ಒಂದು ವ್ಯವಸ್ಥಿತವನ್ನು ಮಾಡಿ ಈ ಕ್ರೀಡೆಯನ್ನು ಬೆಳೆಸ್ತಾ ಇದ್ದಾರೆ.
ವೇದಿಕೆಯ ಮೇಲೆ ನಮ್ಮ ಎಲ್ಲ ಮಹಿಳಾ ಬಳಗದವರು ಬಹುಶಃ ಕ್ರೀಡಾ ಲೋಕವೇ ನೋಡುತ್ತಿದ್ದೇವೆ ಎಂಬ ಭಾವನೆಯಿಂದ, ಕಲ್ಪನೆಯಿಂದ ಈ ಚಿಕ್ಕ ಚಿಕ್ಕ ಮಲ್ಲಕಂಬ ಮರಿಗಳನ್ನ ನೋಡ್ಲಿಕ್ಕೆ ಕುಳಿತಿದ್ದಾರೆ. ಅವರೆಲ್ಲರನ್ನ ನಾನು ತಮ್ಮ ಒಂದು ಗಮನ ಕ್ರೀಡಾಪಟುಗಳ ಹತ್ರ ಇದೆ.
ಈ ಕ್ರೀಡೆಯನ್ನು ಬೆಳೆಸ್ತಕ್ಕಂಥ ಎಲ್ಲ ಈ ಕ್ರೀಡಾಪಟುಗಳ ಪರವಾಗಿ ನಾನು ಈ ತುಳಸಿಗೇರಿ ಗ್ರಾಮದ ಪರವಾಗಿ ಹಾಗೂ ನಮ್ಮ ರಾಜ್ಯ ಸಂಸ್ಥೆಯ ಪರವಾಗಿ ಎಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ದಯವಿಟ್ಟು ಇದೇ ರೀತಿ ಮಕ್ಕಳನ್ನ ಮುಂದೆ ಕ್ರೀಡಾ ಚಟುವಟಿಕೆಯಲ್ಲಿ ಇನ್ನೂ ಹೆಚ್ಚಿಗೆ ಒಂದು ಅವಕಾಶ ದೊರೆಯುವಂತೆ ತಾವು ಸಹಿತ ಇನ್ನೂ ಮಾಡ್ಬೇಕಂತ ಹೇಳೋರೆಲ್ಲ ವಿನಂತಿ ಮಾಡ್ಕೋತಾ.
ಧನ್ಯವಾದಗಳು.
ತುಳಸಿಗಿರಿ ಅಂತ ಒಂದು ಪುಟ್ಟ ಹಳ್ಳಿಯಲ್ಲಿ ಮಲ್ಲಕಂಬದ ಅರಿವೇ ಇಲ್ಲದೆ ಇದ್ದ ಸಂದರ್ಭದಲ್ಲಿಯೂ ಸಹಿತ ಸನ್ ಎರಡು ಸಾವಿರದ ಮೂರರಲ್ಲಿ ನಮ್ಮ ಗ್ರಾಮಕ್ಕೆ ಹೈಸ್ಕೂಲ್ನ ದೈಹಿಕ ನಿರ್ದೇಶಕರಾಗಿ ಆಗಮಿಸಿರುವಂಥ ಶ್ರೀಯುತ ಸಿ ಕೆ ಚನಾಳ್ ಗುರುಗಳು ಪ್ರತಿಯೊಬ್ಬ ಮಗುವಿನ ಮನವೊಲಿಸಿ ಅವರ ಪೋಷಕರವನ್ನು ಮನವೊಲಿಸಿಕೊಂಡು ಈ ಕ್ರೀಡೆಯನ್ನು ನಮ್ಮ ಗ್ರಾಮದಲ್ಲಿ ಬಿತ್ತುವ ಕಾಯಕ್ಕೆ ಇಪ್ಪತ್ತೊಂದು ವರ್ಷಗಳ ಹಿಂದುಗಡೆನೇ ಚಾಲನೆ ನೀಡಿದರು. ಆ ಇಪ್ಪತ್ತೊಂದು ವರ್ಷಗಳ ಪ್ರತಿಫಲವಾಗಿ ಅವರ ನಿರಂತರ ಹಗಲಿರುಳು ಶ್ರಮದ ಪ್ರತಿಫಲವಾಗಿ ಅವರ ಒಂದು ಕ್ರೀಡಾ ಅರ್ಪಣೆ, ಒಬ್ಬ ಸೇವಾ ಸೇವೆಯನ್ನೇ ಮಕ್ಕಳ ಅಭ್ಯುದಯಕ್ಕೆ ಇಟ್ಟುವಂಥ ಒಬ್ಬ ಶ್ರೇಷ್ಠ ವ್ಯಕ್ತಿಯ ಕೈಯಿಂದ ಇಂಥ ಮಟ್ಟಕ್ಕೆ ನಮ್ಮ ಗ್ರಾಮದಲ್ಲಿ ಇಂದು ರಾಜ್ಯ ಮಟ್ಟದ ಒಂದು ಆಯೋಜನೆ ಮಾಡುವಂಥ ಶಕ್ತಿ ಬಂದಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗಿದೆ.
ಮತ್ತು ಇನ್ನೊಂದು ವಿಷಯ ಕೇಳ್ಪಟ್ಟಿದ್ದೀನಿ, ಈ ಒಂದು ಕ್ರೀಡೆಗೆ ನಮ್ಮ ರಾಜ್ಯ ಸರ್ಕಾರ ಈ ಪಠ್ಯಪುಸ್ತಕದಲ್ಲಿ ಅಷ್ಟೇ ಅಲ್ಲದೆ ಈ ಶಾಲಾ ಒಂದು ಚಟುವಟಿಕೆಯಲ್ಲಿ, ಶಾಲಾ ಕ್ರೀಡಾಕೂಟದಲ್ಲಿ ಕೂಡ ಮಾನ್ಯತೆಯನ್ನು ಪಡೆದುಕೊಂಡಿದ್ದು ಶಿಫಾರಸನ್ನು ಮಾಡಿದಾರೆ ಅಂತೇಳಿ ನಾವು ಕೇಳಿಕೊಂಡಿದ್ದೇನೆ. ಅದಕ್ಕೆ ತಾವೇನು ಹೇಳ್ತೀರಿ?
ತುಂಬ ಹೆಮ್ಮೆ ಅನ್ನಿಸ್ತಾ ಇದೆ. ಗಣ ರಾಜ್ಯ ಸರ್ಕಾರ ಇದನ್ನು ಇಲ್ಲಿಯವರೆಗೂ ಕೇವಲ ಎಲೆಮರೆ ಅಂತ ಕಾಯಂತಿರುವ ಈ ಕ್ರೀಡೆಯನ್ನು ಗುರುತಿಸಿ ಇಂದು ಶಾಲಾ ಕ್ರೀಡಾಕೂಟಗಳಲ್ಲೂ ಸಹಿತ ಒಂದು ಕ್ರೀಡೆಯಾಗಿ ಗುರುತಿಸುವ ರೀತಿಯಲ್ಲಿ ಅದನ್ನು ಕೂಡ ಮಾನ್ಯತೆಯನ್ನು ನೀಡಿದೆ. ಅದಕ್ಕೆ ಅದಕ್ಕೆ ಕಾರಣೀಭೂತರ ಗಣ ರಾಜ್ಯ ಸರ್ಕಾರದ ಎಲ್ಲ ಮಂತ್ರಿ ಮಹೋದಯರನ್ನು, ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರನ್ನು, ಅದೇ ರೀತಿಯಾಗಿ ಪ್ರಸ್ತುತ ಅಸ್ತಿತ್ವದಲ್ಲಿರುವ ಕಾಂಗ್ರೆಸ್ ಸರ್ಕಾರದ ಏನು ನಮ್ಮ ಬೇಡಿಕೆಯನ್ನು ಪೂರೈ ಮನವಿಯನ್ನು ಒಪ್ಪಿಕೊಂಡು ಇದಕ್ಕೆ ಒಂದು ಮಾನ್ಯತೆಯನ್ನು ನೀಡಿದ್ದಾರೆ. ಅವರಿಗೆ ಎಲ್ಲ ಕ್ರೀಡಾ ಅಭಿಸಕ್ತರ ಬಗ್ಗೆ, ಕ್ರೀಡಾ ಅಭಿಮಾನಿಗಳ ಪರವಾಗಿ, ಸಮಸ್ತ ಗ್ರಾಮಸ್ಥರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸುವಂಥ ಒಂದು ಕಾರ್ಯವನ್ನು ಮಾಡ್ತಾ ಇದ್ದೇವೆ ಸರ್. ಎಲೆಮರೆ ಕಾಯಿ ಅಂತಿದ್ದ ಒಂದು ಗುರುತಿಸಲಾಗಂಥ ಪುಟ್ಟ ಹಳ್ಳಿಯಲ್ಲಿದ್ದಂತಹ ಒಂದು ಗ್ರಾಮದಲ್ಲಿ ಸಹಿತ ಮಲ್ಲಕಂಬ ಸೇನಾನಿಗಳನ್ನು ಕಟ್ಟಿ ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಿಂಟುವ ಮಿಂಚುವ ಮಟ್ಟದಲ್ಲಿ ಕೇವಲ ಒಂದು ದಿನದ ಪರಿಶ್ರಮದ ಪ್ರತೀಕವಲ್ಲ, ನಿರಂತರವಾಗಿ ಜೀವನವನ್ನೇ ಮುಡಿಪಾಗಿಟ್ಟು ಶಿಕ್ಷಣ, ಪಠ್ಯ, ಪಠ್ಯೇತರ ಚಟುವಟಿಕೆಗಳಲ್ಲಿ ವಿದ್ಯಾರ್ಥಿಗಳ ಜೀವನದ ಆಸಕ್ತಿಗಾಗಿ, ಅವರ ಅಭ್ಯುದಯಕ್ಕಾಗಿ, ಅವರ ಬದುಕನ್ನು ಕಟ್ಟಿಕೊಳ್ಳಲು ಈ ಕ್ರೀಡೆಗಾಗಿ ನಿರಂತರವಾಗಿ ತಮ್ಮ ಜೀವನವನ್ನೇ ಮುಡಿಪಾಗಿಟ್ಟು ಈ ಮಟ್ಟದ ಒಂದು ಕ್ರೀಡೆ ಬರೋದಕ್ಕೆ ಕಾರಣ ಶ್ರೀಯುತ ಸಿ ಕೆ ಚನಾಳ್ ಗುರುಗಳು. ಅವರ ಈ ಎಲ್ಲ ಶ್ರಮವನ್ನು ಪರಿಗಣಿಸಿ ಗಣ ಸರ್ಕಾರ ಅವರ ಅರ್ಜುನ ಪ್ರಶಸ್ತಿಯನ್ನು ಕೊಡಮಾಡಬೇಕಂತೇಳಿ ಗ್ರಾಮಸ್ಥರ ಪರವಾಗಿ ಅವರಲ್ಲಿ ಎಲ್ಲರ ಬಗ್ಗೆ ಒತ್ತಾಯವನ್ನು ಮಾಡ್ತಾರೆ. ಇನ್ನೊಂದು ಆಸೆ ಏನಂತಂದ್ರೆ, ಇನ್ ನಮ್ಮಲ್ಲಿ ಬಲಿಷ್ಠವಾಗಿರುವ ಬೇರೂರಿರುವಂಥ ಈ ಒಂದು ಕ್ರೀಡೆ ನಮ್ಮ ಸುತ್ತಲಿನ ಜಿಲ್ಲೆ, ರಾಜ್ಯ ಮಟ್ಟದ ಪ್ರತಿಯೊಂದು ಗ್ರಾಮಗಳಲ್ಲಿ ಸಹಿತ ಇಂತಹ ಕ್ರೀಡಾಪಟುಗಳು ನೂರಾರು ಸಾವಿರಾರು ರೀತಿಯಲ್ಲಿ ಹೆಮ್ಮರವಾಗಿ ಬೆಳೆಯಲಿ. ಅವರ ಆಶಯದಂತೆ ಪ್ರತಿಯೊಬ್ಬ ಮಗುವಿನಲ್ಲಿ ಒಬ್ಬ ಮಲ್ಲಕಂಬ ಪಟು ಹುಟ್ಲಿ ಎಂಬ ಆಶಯವನ್ನು ತುಳಸಿಗಿರೀಶ ಪ್ರತಿಯೊಬ್ಬರಿಗೂ ಆಶೀರ್ವಾದ ಮಾಡಿ ಒಬ್ಬ ಮಲ್ಲಕಂಬ ಪಟುವನ್ನು ನಿರ್ಮಾಣ ಆಗಲಿ ಮಾಡುವಂತೆ ಆ ಭಗವಂತನಲ್ಲಿ ಬಯಸ್ಕೊಳ್ತೇನೆ.
ಆ, ರಾಜ್ಯ ಮಟ್ಟದ ಮಲ್ಲಕಂಬ ಸ್ಪರ್ಧೆ ಎಸ್ ಜಿ ಎಫ್ ಐ ವಿಶೇಷವಾಗಿ ಆ, ಏನು ಸರ್ಕಾರದಿಂದ ಮಾನ್ಯತೆ ಪಡೆದು ಈ ಬಾರಿ ಆ, ರಾಜ್ಯ ಮಟ್ಟದ ಮಲ್ಲಕಂಬ ಸ್ಪರ್ಧೆ ನಮ್ಮ ತುಳಸಿಗೆರೆ ಗ್ರಾಮದಲ್ಲಿ ನಡೀತಾ ಇದೆ. ಅದು ನಮ್ ನಿಜಕ್ಕೂ ಹೆಮ್ಮೆಯ ವಿಚಾರ. ಆ, ನಾನು ಕೂಡ ಎರಡ್ ಸಾವಿರದ ಆ, ಆರು ಏಳರಿಂದ ನಾನು ಮಲ್ಲಕಂಬ ಅಭ್ಯಾಸ ಈ ಒಂದು ಊರಿನಿಂದಲೇ ಪ್ರಾರಂಭ ಮಾಡ್ತೇನೆ. ಅದಾದ್ಮೇಲೆ ಸುಮಾರು ಒಂದು ಎರಡು ಮೂರು ವರ್ಷಗಳ ಕಾಲ ನಾನು ಅಭ್ಯಾಸ ಮಾಡಿ ನಂತರ ಆ, ರಾಷ್ಟ್ರ ಮಟ್ಟದ ಒಂದು ಕ್ರೀಡಾಕೂಟಕ್ಕೆ ಇಲ್ಲಿಂದನೇ ನಾನು ಆಯ್ಕೆ ಆಗ್ತೇನೆ. ಅದು ವಿಶೇಷವಾಗಿ ಗಂಡು ಮಕ್ಕಳ ರಾಷ್ಟ್ರ ಮಟ್ಟದ ಕ್ರೀಡಾಕೂಟದಲ್ಲಿ ನಾನು ಭಾಗವಹಿಸಿ ಪ್ರಥಮ ಬಾರಿಗೆ ಆಯ್ಕೆ ಆಗಿ ರ- ರಾಷ್ಟ್ರ ಮಟ್ಟಕ್ಕೆ ನಾನು ತಲುಪ್ತೇನೆ.
ಪ್ರಥಮ ಬಾರಿಗೆ
ಆ, ಅದರಲ್ಲಿ ವಿಶೇಷ ಏನಂತಂದ್ರೆ ಗಂಡು ಮಕ್ಕಳ ವಿಭಾಗದಲ್ಲಿ ಪ್ರಥಮ ಬಾರಿಗೆ ಆಯ್ಕೆಯಾಗಿ ಗೋವಾದಲ್ಲಿ ನಾನು ಏನು ನಮ್ಮ ರಾಜ್ಯದ ಕೀರ್ತಿಯನ್ನು ನಾನು ಅಲ್ಲಿ ಬೆಳೆಸುವಂತ ಕೆಲಸ ಆಗತ್ತೆ.
ರಾಜ್ಯದ ಕೀರ್ತಿಯ ಜೊತೆಗೆ ಗ್ರಾಮದ ಕೀರ್ತಿಯನ್ನು ಕೂಡ
ಗ್ರಾಮದ ಕೀರ್ತಿಯನ್ನು ಕೂಡ ಆ, ಬೆಳಗಿಸುವಂತ ಒಂದು ಕೆಲಸ ಆಗತ್ತೆ.
ಆ ಟೈಮ್ದಲ್ಲಿ ಈ ಕ್ರೀಡೆ ಈ ಕ್ರೀಡೆ ಎಲ್ಲಿ ಈ ಗ್ರಾಮ ಬಿಟ್ಟು ಎಲ್ಲಿ ಆಜು ಬಾಜು ಎಲ್ಲಿ ಇದ್ದಿದ್ದಿಲ್ಲ, ಹೊಸದಾಗಿ ನಿಮ್ಮ ಗ್ರಾಮದಲ್ಲಿ.
ಆ ನಿಜಕ್ಕೂ ಏನಂತಂದ್ರೆ ಆ, ಈ ಗ್ರಾಮದಲ್ಲಿ ಈ ಕ್ರೀಡೆ ಬೆಳಿಬೇಕಂತಂದ್ರೆ ನಮ್ಮ ಗುರುಗಳಾದಂತಹ ಸಿ ಕೆ ಚನ್ನವರವರ ಒಂದು ಆಶೀರ್ವಾದ ತುಂಬಾ ಇದೆ. ಯಾಕಂತಂದ್ರೆ ಸುತ್ತು ಯಾವುದೇ ಹಳ್ಳಿಗಳಲ್ಲಿ ನಾವು ಈ ಕ್ರೀಡೆಯನ್ನ ನೋಡ್ಲಿಕ್ಕೆ ಸಾಧ್ಯ ಇರಲಿಲ್ಲ.
ಹಾ
ಆ ಜೊತೆಗೆ ಏನಂತಂದ್ರೆ ನೋಡಿದ್ರು ಕೂಡ ಪ್ರದರ್ಶನವಾಗಿತ್ತು ಹೊರತು ಆ ಕ್ರೀಡಾ ಮನೋಭಾವ ಬೆಳೆಸ್ಕೊಳ್ಳುವಂತ ಪ್ರ- ಪ್ರಕ್ರಿಯೆ ಆಗ್ತಾ ಇರ್ಲಿಲ್ಲ. ವಿಶೇಷವಾಗಿ ಈ ಒಂದು ತುಳಸಿಗೆರೆ ಗ್ರಾಮದಲ್ಲಿ ಏನಾಗತ್ತೆ ಅಂತಂದ್ರೆ ಕ್ರೀಡಾ ಮನೋಭಾವ ಹೇಗ್ ಬೆಳೆಯುತ್ತೆ ಅಂದ್ರೆ ಸ್ಪರ್ಧಾ ಸ್ಪ- ಸ್ಪರ್ಧಾತ್ಮಕವಾಗಿ ಮಲ್ಲಕಂಬವನ್ನ ಬೆಳೆಸ್ತಾರೆ. ಆ ಆ ವಿಶೇಷವಾದ ಕೀರ್ತಿ ನಮ್ಮ ಗುರುಗಳಾದ ಶ್ರೀಕಾ ಚೆನ್ನಾಳ್ ಅವ್ರಿಗೆ ಹೋಗತ್ತೆ. ನಮಗಿಂತ ಮೊದಲು ಸುಮಾರು ಆ, ನನ್ನ ಸೀನಿಯರ್ಸ್ ಗಳು ಒಂದು ಮೂರ್ನಾಲ್ಕು ವರ್ಷದ ಹಳೆಯ ಆ, ವಿದ್ಯಾರ್ಥಿಗಳು ಏನ್ ಮಾಡ್ತಾರೆ ಅಂತಂದ್ರೆ ಹೆಣ್ಮಕ್ಳು ರಾಷ್ಟ್ರ ಮಟ್ಟಕ್ಕೆ ತಲುಪ್ತಾರೆ, ಅಮೃತ್ಸರ್ಗೆ ಹೋಗ್ತಾರೆ ಈ ಗ್ರಾಮದಿಂದ.
ಈ ಗ್ರಾಮದಿಂದ.
ನಾನು ವಿಶೇಷವಾಗಿ ಇನ್ನೊಂದು ಹೇಳ್ಬೇಕಂತಂದ್ರೆ ನಾನು ತುಳಸಿಗೆರೆ ಗ್ರಾಮದವನಾಗಿ ಆ ಹಲವಾರು ಸಾಧನೆಗಳನ್ನ ಈ ಒಂದು ಕ್ರೀಡೆಯಲ್ಲಿ ಮಾಡಿದ್ದೀನಿ. ಹಾಗೆ ಜೊತೆಗೆ ಈ ಒಂದು ಗ್ರಾಮದ ಕೀರ್ತಿಯನ್ನ ಬೆಂಗಳೂರಲ್ಲೂ ಕೂಡ ತಲುಪಿಸಿದೀನಿ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಯಾಕಂದ್ರೆ ನಮ್ಮ ತುಳಸಿಗೆರೇಶ್ವರನ ಆಶೀರ್ವಾದದಿಂದ ನಾನು ಕೂಡ ಆ ಏನು ಬೆಂಗಳೂರಲ್ಲಿ ಹಲವಾರು ಮಕ್ಕಳಿಗೆ ಈ ಒಂದು ವಿದ್ಯೆಯನ್ನ ಹೇಳ್ಕೊಟ್ಟು ಅಲ್ಲಿಂದ ಸುಮಾರು ಹದಿನೈದು ಮಕ್ಕಳನ್ನ ಆ, ಈ ಒಂದು ಗ್ರಾಮಕ್ಕೆ ಹೊತ್ತು ತಂದಿದ್ದೀನಿ. ಅದು ವಿಶೇಷವಾದ ಕೀರ್ತಿ ನಮ್ಮ ಗ್ರಾಮಕ್ಕೆ ಸಲ್ಬೇಕಾಗತ್ತೆ. ಯಾಕಂದ್ರೆ ಇದೇ ಗ್ರಾಮದಿಂದ ನಾನು ಅಭ್ಯಾಸ ಮಾಡಿಕೊಂಡು ಹೋಗಿ ಅಲ್ಲಿ ಆ, ಸುಮಾರು ಮಕ್ಕಳನ್ನ ನಾನು ತರಬೇತಿ ನೀಡಿದ್ದೇನೆ. ಜೊತೆಗೆ ಹಲವಾರು ಕಾರ್ಯಕ್ರಮಗಳನ್ನ ಮಾಡಿದ್ದೇನೆ. ಸ್ಪರ್ಧಾ ಮನೋಭಾವ ಇಟ್ಕೊಂಡು ಕೂಡ ಕಲಿಸಿದ್ದೇನೆ, ಜೊತೆಗೆ ಪ್ರದರ್ಶನಕ್ಕೂ ಕೂಡ ಕಲಿಸಿದ್ದೇನೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಎಲ್ಲದಕ್ಕೂ ಕಾರಣೀಭೂತ ನಮ್ಮ ಗುರುಗಳಾದಂತ ಸಿ ಕೆ ಚನಾಳ್ ಅವರು. ಆ, ಇಷ್ಟೊಂದು ಅದ್ಭುತವಾಗಿ ಮಲ್ಲಕಂಬ ಕಾರ್ಯಕ್ರಮ ನಡೀತಾ ಇದೆ ಅಂದ್ರೆ ಹಲವಾರು ಮಹನೀಯರು ಏನಂತಂದ್ರೆ ಅವ್ರ ಕೈಯನ್ನ ಜೋಡಿಸಿದ್ದಾರೆ. ಆ ಅವರು ವಿಶೇಷವಾಗಿ ಏನಂತಂದ್ರೆ ಅವರ ಸಹಕಾರದೊಂದಿಗೆ ನಮ್ಮ ಗ್ರಾಮದ ಗುರು ಹಿರಿಯರು ಕೂಡ, ಆ, ಪಂಚಾಯತಿ ಮೆಂಬರ್ಸ್ ಗಳಾಗಿರ್ಬೋದು, ಎಸ್ ಡಿ ಎಂ ಸಿ ಆಗಿರ್ಬೋದು, ಎಲ್ಲ ಎಲ್ಲ ಒಂದು ಮಿತ್ರರು ಗ್ರಾಮಸ್ಥರು ಕೂಡ ಏನ್ ಮಾಡಿದ್ದಾರೆ ಅಂತಂದ್ರೆ ನಮಗೆ ಸಹಕಾರ ಕೊಟ್ಟು ವಿಶೇಷವಾಗಿ ಕರ್ನಾಟಕ ಸರ್ಕಾರದ ಮಾನ್ಯತೆ ಪಡೆದಂತ ಪ್ರಥಮ ಬಾರಿ ರಾಜ್ಯ ಮಟ್ಟದ ಒಂದು ಈ ಕ್ರೀಡೆಯನ್ನ ಆ, ಅತ್ಯುನ್ನತವಾಗಿ ಅದ್ಭುತವಾಗಿ ನಾವು ಆ, ಆಯೋಜನೆ ಮಾಡಿದೀವಿ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
ಊರಿನ ಗ್ರಾಮಸ್ಥರು ಈ ಕಲೆಗೆ. ಮತ್ ಇನ್ನೊಂದು ಕೇಳ್ಬೇಕಂದ್ರ ಸರ್, ಈ ಏನು ಗ್ರಾಮದಲ್ಲಿ ನೀವು ಏನು ಕಲೆಯನ್ನ ಈ ಒಂದು ಕ್ರೀಡೆಯನ್ನ ಗಟ್ಟಿಗೊಳಿಸಿದ್ರಿ, ತಾವೆಲ್ಲರೂ ಯುವಕ ಯುವತಿಯರಾಗಿರ್ಬೋದು.
ಹಾ ಹಾ ಹ್ಮ್
ಆ, ನಾ ಕೇಳಿದ ಪ್ರಕಾರ ಸಾಕಷ್ಟು ಜನ ಬೇರೆ ಬೇರೆ ಜಿಲ್ಲೆಯಲ್ಲಿ, ಬೇರೆ ಬೇರೆ ರಾಜ್ಯದಲ್ಲಿ ರಾಜ್ಯದಲ್ಲಿ ತಾವು ಕಲಿತ ಒಂದು ಕಲೆಯನ್ನ ಆ ಮತ್ತೋರ್ವ ವಿದ್ಯಾರ್ಥಿಗಳಿಗೆ ಆ, ತರಬೇತಿಯನ್ನು ನೀಡಲು ಆ, ಸಾಕಷ್ಟು ಜನ ಈ ಗ್ರಾಮದಿಂದ ಹೋಗಿದ್ರು ಅಂತ ಹೇಳಿ ನಾವು ಕೇಳಿದ್ದೀವಿ.
ಹೌದು ಹೌದು.
ಈಗ ತಾವು ಆ, ಸದ್ಯಕ್ಕೆ ಯಾವ ಒಂದು ಜಿಲ್ಲೆಯಲ್ಲಿ ತಾವು ಈ ಒಂದು ಕಾರ್ಯವನ್ನು ಮಾಡ್ತಾ ಇದ್ದೀರಿ?
ರಾಮನಗರ ಜಿಲ್ಲೆಯಲ್ಲಿ ಆ, ಖೇಲೋ ಇಂಡಿಯಾ ಕೋಚ್ ಆಗಿ ಸ್ಪೋರ್ಟ್ಸ್ ಅಥಾರಿಟಿ ಆಫ್ ಇಂಡಿಯಾ ಈ ಒಂದು ಸಂಸ್ಥೆಯ ಅಡಿಯಲ್ಲಿ, ಸರ್ಕಾರದ ಮಾನ್ಯತೆ ಪಡೆದಕ್ಕಂತ ಸಂಸ್ಥೆಯ ಅಡಿಯಲ್ಲಿ ನಾನು ಅನ್ನ ತಿಂತಿದ್ದೀನಿ. ನನ್ಗೆ ಇದೇ ಒಂದು ಕಲೆಯಿಂದಾನೇ ನಾನು ಗೌರ್ಮೆಂಟ್ ಇಂದ ಬರ್ತಕ್ಕಂತ ಆ, ಸಂಬಳದಲ್ಲಿ ನಾನು ಇವತ್ತು ನಾನು ಜೀವನ ಮಾಡ್ತಾ ಇದ್ದೇನೆ. ನನಗೆ ನಿಜಕ್ಕೂ ಖುಷಿ ಆಗತ್ತೆ. ಯಾಕಂತಂದ್ರೆ ಆ, ವಿಶೇಷ ಪ್ರಥಮ ಬಾರಿಗೆ ಖೇಲೋ ಇಂಡಿಯಾ ಕೋಚ್ ಅಂದ್ರೆ ಸ್ಪೋರ್ಟ್ಸ್ ಅಥಾರಿಟಿ ಆಫ್ ಇಂಡಿಯಾ ಅದರ ಅಡಿಯಲ್ಲಿ ಏನು ಮಲ್ಲಕಂಬ ಸೇರ್ಪಡೆ ಆಗಿದೆ. ಹಾಗಾಗಿ ಆ, ಅದು ವಿಶೇಷವಾಗಿ ರಾಮನಗರ ಜಿಲ್ಲೆಯಲ್ಲಿ ಖೇಲೋ ಇಂಡಿಯಾ ಸೆಂಟರ್ ಇರೋದು. ಆ ರಾಮನಗರ ಖೇಲೋ ಇಂಡಿಯಾ ಸೆಂಟರ್ ಇಂದಾನೆ ಸುಮಾರು ಒಂದು ಹದಿನೈದು ಮಕ್ಕಳು ಇಲ್ಲಿಗೆ ಆಯ್ಕೆ ಆಗಿರ್ತಾರೆ. ಅದು ಕೂಡ ಒಂದು ಹೆಮ್ಮೆ ವಿಚಾರ ಅಂತಾನೆ ಹೇಳ್ಬೋದು.
ಸಾಕಷ್ಟು ಜನರನ್ನ ಆ, ನಮ್ಮ ಈ ಕಲೆ ದೇಶದ ಮೂಲೆ ಮೂಲೆಗಳ ಕಲೆ ಮೂಲೆ ಮೂಲೆಗಳಲ್ಲಿ ಕೂಡ ಅರಳಿದೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಅದು ಒಂದು ಆ, ಈ ಒಂದು ತುಳಸಿಗೆರೆ ಗ್ರಾಮದ ಪಾತ್ರ ಬಹಳ ಐತೆ ಅಂತೇಳಿ ಆ, ತಮಗೇನ್ ಅನಿಸ್ತತಿ?
ಇದಕ್ಕೆ ನಾನು ಏನಂತ ಒಂದು ಚಿಕ್ಕದಾದ ಮಾತು, ಬಟ್ ಅದು ತುಂಬಾ ದೊಡ್ಡದಾದ ಪ್ರಭಾವ ಬೀರುತ್ತೆ. ಏನಂತಂದ್ರೆ ಆ ತುಳಸಿಗೆರೆ ಗ್ರಾಮ ಮಲ್ಲಕಂಬ ಅಂತಂದ್ರೆ ಬೆಳೆದು ನಿಂತ ಆಲದ ಮರ ಅಂತಾನೆ ಹೇಳ್ಬೋದು. ಆ ಅಷ್ಟೊಂದು ಸಮೃದ್ಧವಾಗಿ ಬೆಳೆದಿದೆ. ಸಮೃದ್ಧವಾಗಿ ಬೆಳೆದು ಆ, ಏನು ಈಗ ಖೇಲೋ ಇಂಡಿಯಾ ಸೆಂಟರ್ ವರ್ಗು ತಲುಪಿದೆ. ಆ ಇದಕ್ಕಿಂತ ವಿಶೇಷವಾಗಿ ನಾನು ಏನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಈ ಒಂದು ಖೇಲೋ ಇಂಡಿಯಾ ಸೆಂಟರ್ಗೆ ನಮ್ಗೆ ಅಲ್ಲಿ ಆ, ಒಂದು ಮಾನ್ಯತೆ ಕೊಟ್ಟಿರೋದು ಹಾಸನ್ ರಘು ಅಂತ ಇದ್ದಾರೆ. ಅವರು ಕೂಡ ಕ್ರೀಡೆಗೆ ತುಂಬಾ ಮಹತ್ವ ಕೊಟ್ಟಿದ್ದಾರೆ. ಹಾಗಾಗಿ ಎಲ್ರಿಗೂ ಕೂಡ ನಾನು ತುಂಬ ಹೃದಯ ಧನ್ಯವಾದಗಳನ್ನ ಅರ್ಪಿಸ್ಲಿಕ್ಕೆ ಇಷ್ಟಪಡ್ತೇನೆ.
ಧನ್ಯವಾದಗಳು ಸರ್, ಧನ್ಯವಾದ.
ಚಾಂಪಿಯನ್ಶಿಪ್ ದಕ್ಷಿಣ ಕನ್ನಡ ಜಿಲ್ಲೆ, ದಕ್ಷಿಣ ಕನ್ನಡ ಜಿಲ್ಲೆಯ ಕ್ರೀಡಾಪಟುಗಳು ಬಂದು ಎರಡನೇ ಚಾಂಪಿಯನ್ಶಿಪ್ ಟ್ರೋಫಿಯನ್ನು ಸ್ವೀಕರಿಸಬೇಕು. ಎರಡನೇ ಚಾಂಪಿಯನ್ ತಂಡ ಮತ್ತೆ ಮತ್ತೆ ಬಾಗಲಕೋಟೆ ಜಿಲ್ಲೆ. ಸರ್ಕಾರಕ್ಕೆ ತುಂಬಾ ಹೃದಯದ ಧನ್ಯವಾದಗಳು. ಹದಿನಾಲ್ಕು ವರ್ಷದ ಒಳಗಿನ ಬಾಲಕಿಯರ ಬಾಗಲಕೋಟೆ.